Hello, welcome back to my channel Gold Sparkle. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಗೋಲ್ಡ್ ರೇಟ್ ಏನಿದೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತು ಡೇಟ್ ಬಂದು 5/9/2025. So 22 carat gold price 1 ಗ್ರಾಮಿಗೆ ₹7,905 ಇದೆ. ನಿನ್ನೆಗಿನ್ನ ₹95 ಜಾಸ್ತಿ ಆಗಿದೆ. ಮತ್ತು 24 ಕ್ಯಾರೆಟ್ ಗೋಲ್ಡ್ ಬಂದು ₹8,624 ಇದೆ. ನಿನ್ನೆಗಿನ್ನ ಇವತ್ತು ₹104 ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ತುಂಬಾ day by day gold rate ಅಂತೂ ತುಂಬಾ ಜಾಸ್ತಿ ಆಗ್ತಿದೆ. ಓಕೆ, ಡಿಸೈನ್ಸ್ಗಳನ್ನ ತೋರಿಸ್ತಾ ಹೋಗ್ತೀನಿ. ಇವತ್ತಿನ ಕಲೆಕ್ಷನ್ಸ್ ಬಂದು ನೆಕ್ಲೆಸ್ ಡಿಸೈನ್ಸ್ಗಳಲ್ಲಿ ತೋರಿಸ್ತಾ ಇದ್ದೀನಿ. ಕೇವಲ 9 ಗ್ರಾಮಿಂದ ಸ್ಟಾರ್ಟ್ ಆಗಿ ಅರೌಂಡ್ 20 ಗ್ರಾಮ್ಸಲ್ಲಿ ಇರುವಂತಹ ಕಲೆಕ್ಷನ್ಸ್ಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದು ಬಂದು 11 ಗ್ರಾಮಲ್ಲಿ ಇರುವಂತಹ ನೆಕ್ಲೆಸ್. ತುಂಬಾ ಚೆನ್ನಾಗಿದೆ, ತುಂಬಾ ಸಿಂಪಲ್ ಆಗಿ ಎಲಿಗೆಂಟ್ ಲುಕ್ ಇದೆ ಅಂತಲೇ ಹೇಳ್ಬೋದು ಇದು. ಸೊ ನೀವು ಯಾರಾದರೂ ಬೈ ಮಾಡಬೇಕು ಅಂತ ಹೇಳಿದ್ರೆ, ಇವತ್ತಿನ ಏನು ನಾನು ಗೋಲ್ಡ್ ಡಿಸೈನ್ಸ್ಗಳನ್ನ, ನೆಕ್ಲೆಸ್ ಡಿಸೈನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ, ಇದೆಲ್ಲ ಬಂದು ಬಲ್ಕುಂಜೆ ಜ್ಯುವೆಲ್ಸ್ ಇಲ್ಲಿ ಇರೋವಂತಹ ಡಿಸೈನ್ಸ್ಗಳಂತಲೇ ಹೇಳ್ಬೋದು. ವಿಡಿಯೋ ಎಂಡಲ್ಲಿ ಅವ್ರದ್ದು ಫುಲ್ ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಕೂಡ ಹಾಕಿದ್ದೀನಿ. ಯಾರಿಗಾದ್ರೂ ಇಷ್ಟ ಆಗುತ್ತೆ ಬೈ ಮಾಡಬೇಕು ಅಂತ ಹೇಳಿದ್ರೆ ದಯವಿಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಮತ್ತು ಪ್ರೈಸ್ ಡೀಟೇಲ್ಸ್ ಇರ್ಬೋದು, GST complete ನಿಮಗೆ ಅದರ ಪ್ರೈಸ್, ಇವತ್ತಿನ ಪ್ರೈಸ್ ಬೇಕು ಅಂತ ಹೇಳಿದ್ರೆ ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರದ್ದು ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಕೂಡ ಮೆನ್ಷನ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಮತ್ತು ಯಾವೆಲ್ಲ ಡಿಸೈನ್ಸ್ಗಳು ಅವೈಲಬಲ್ ಇದೆ, ಎಷ್ಟೆಷ್ಟು ಗ್ರಾಮ್ಸಲ್ಲಿ ಅವೈಲಬಲ್ ಇದೆ ಅನ್ನೋದು ಕೂಡ ಮೆನ್ಷನ್ ಮಾಡಿದ್ದೀನಿ. ಗ್ರಾಮ್ಸ್ ಕೂಡ, ವಿತ್ ಗ್ರಾಮ್ಸ್ ಕೂಡ ಮೆನ್ಷನ್ ಮಾಡಿದ್ದೀನಿ. ಇದು ನೋಡ್ತಾ ಇರ್ಬೋದು, ಶಂಕು ಡಿಸೈನಲ್ಲಿ ಇರುವಂತಹ ನೆಕ್ಲೆಸ್. ಮೇಲ್ಗಡೆ ಒಂದು ಚೈನ್ ರೀತಿ ಬಂದಿದೆ. ಅದಕ್ಕೆ ಶಂಕು ಡಿಸೈನಲ್ಲಿ, ಮ್ಯಾಂಗೋ ಡಿಸೈನಲ್ಲಿ ಇರುವಂತಹ ಶಂಕು ಡಿಸೈನ್ಸ್ ಇದನ್ನು ಅಟ್ಯಾಚ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ, ತುಂಬಾ ಸೂಪರ್ ಆಗಿರುವಂತಹ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಕೇವಲ ನೋಡಿ 12 ಗ್ರಾಮ್ ಇದೆ ಅಷ್ಟೇ. ಎಷ್ಟು ಚೆನ್ನಾಗಿ ಕಾಣುತ್ತೆ. ಹಿಂದೆ ಥ್ರೆಡ್ ನಿಮಗೆ ಚೈನ್ ಹಾಕ್ಸ್ಕೊಳ್ಳೋದಕ್ಕಿಂತ ಹಿಂದೆ back hook, but better thread ಹಾಕ್ಸ್ಕೊಂಡ್ರೆ ಅದ್ರದ್ದು ಒಂದು 5-6 ಗ್ರಾಮ್ ಉಳಿಯುತ್ತೆ ಅಂತಲೇ ಹೇಳ್ಬೋದು. ಇದು ನೋಡಿ 11 ಗ್ರಾಮ್ಸಲ್ಲಿ ಇರುವಂತಹ ಸಿಂಪಲ್ ಆಗಿರುವಂತಹ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಈವನ್ ನೀವು ಕಿಡ್ಸ್ಗೂ ಕೂಡ, ಮಕ್ಕಳಿಗೂ ಕೂಡ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಅವ್ರಿಗೂ ಕೂಡ ತುಂಬಾ ಹೆವಿ ಅನಿಸಲ್ಲ. ನಾವು ಕೂಡ ತುಂಬಾ ಸಿಂಪಲ್ಲಾಗಿ ಒಂದು ನೆಕ್ಲೆಸ್ ರೀತಿ ಬೇಕು ಸಾಕು ಅಂತ ಹೇಳಿದ್ರು ಈ ರೀತಿ ಪರ್ಚೇಸ್ ಮಾಡ್ಬೋದು ನೋಡಿ. ಇದು ನೋಡಿ ವಿ ಶೇಪಲ್ಲಿ ಇರುವಂತಹ ಒಂದು ಹಾರ ಅಂತಲೇ ಹೇಳ್ಬೋದು, ಲೈಕ್ ನೆಕ್ಲೆಸ್ ಅಂತಲೇ ಹೇಳ್ಬೋದು. 15 ಗ್ರಾಮ್ಸಲ್ಲಿ ಇರುವಂಥದ್ದು. ಇದು ಪೆಂಡೆಂಟ್ ಸ್ವಲ್ಪ ದೊಡ್ಡದಿದೆ, ನೆಕ್ಲೆಸ್ ಸ್ವಲ್ಪ ಸ್ಮಾಲ್ ಸೈಜ್, ಮೀಡಿಯಮ್ ಸೈಜಲ್ಲಿ ಇರುವಂಥದ್ದು. ಪೆಂಡೆಂಟ್ ತುಂಬ ದೊಡ್ಡದಿದೆ, ಲಕ್ಷ್ಮೀದೇವಿ ಪೆಂಡೆಂಟ್ ಬಂದಿದೆ. ಕೆಳಗಡೆ ಗೋಲ್ಡ್ ಬಾಲ್ಸ್ ಕೂಡ ಹಾಕಿದ್ದಾರೆ. ನಿಮಗೆ ಗೋಲ್ಡ್ ಬಾಲ್ಸ್ ಬೇಡ ಅಂತ ಹೇಳಿದ್ರೆ ನೀವು ಈ ರೀತಿ ನೋಡಿ ಪರ್ಲಲ್ಲಿ ಮಾಡಿದಾರಲ್ವ, ಇದೇ ರೀತಿ ಪರ್ಲ್ನ ಕೂಡ ಅಥವಾ ರೂಬಿ ಎಮರಾಲ್ಡ್ ಬಿಟ್ಸ್ನ ಕೂಡ ನೀವು ಹಾಕಿಸ್ಕೊಂಡು ಮಾಡಿಸ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ.
ಇದು ನೋಡಿ, ಚಾಂದ್ ಬಾಲಿ ಇಯರಿಂಗ್ಸಲ್ಲಿ ಇರುವಂಥ ನೆಕ್ಲೆಸ್ ಡಿಸೈನ್. ಇದಕ್ಕೆ ಮ್ಯಾಚ್ ಆಗೋ ರೀತಿ ನೀವು ಚಾಂದ್ ಬಾಲಿ ಇಯರಿಂಗ್ಸ್ನ ಕೂಡ ನೀವು ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಕೂಡ ಅಷ್ಟೇ, ನಿಮಗೆ ಪರ್ಲು ಅಂತ ಅಷ್ಟೇ ಅಲ್ಲ, ರೂಬಿ, ಎಮರಾಲ್ಡ್ ಮತ್ತು ಬೇರೆ ಕಲರ್ ಬಿಟ್ಸ್ನ ಸಹ ನೀವು ಹಾಕ್ಸ್ಕೋಬೋದು. ಇದು ನಿಮಗೆ ಒಂಥರ ನೀವು ಬಿಟ್ಸ್ ಕಲರ್ ಚೇಂಜ್ ಮಾಡಿದ್ರು ಕೂಡ ಹೌದು, ನೆಕ್ಲೆಸ್ ಡಿಸೈನ್ ಮತ್ತು ಅದು ಒಂಥರ ಬೇರೆ ರೀತಿಯೇ ಕಾಣುತ್ತೆ ಅಂತಲೇ ಹೇಳ್ಬೋದು. ಇದು ನೋಡಿ, ಇದು ಕೂಡ ತುಂಬಾ ಚೆನ್ನಾಗಿದೆ. ಲಕ್ಷ್ಮೀದೇವಿ ಡಿಸೈನ್ ಮತ್ತು ಎಮರಾಲ್ಡ್ ಹಾಕಿದ್ದಾರೆ, ಮತ್ತು ಕೆಳಗಡೆ ಗೋಲ್ಡ್ ಗುಂಡು ಪ್ಲೇಸ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಪಿಕಾಕ್ ಡಿಸೈನ್ ಇದೆ. ಇದು ಆ್ಯಂಟಿಕ್ ಫಿನಿಶಲ್ಲಿ ಇರುವಂಥ ನೆಕ್ಲೆಸ್, 17 ಗ್ರಾಮ್ಸಲ್ಲಿ ಇರುವಂಥದ್ದು. ಇದು ಕೂಡ ಅಷ್ಟೇ ಆ್ಯಂಟಿಕ್ ಫಿನಿಶಲ್ಲಿ ಇರುವಂಥದ್ದು ತೋರಿಸ್ತಾ ಇದ್ದೀನಿ. ಪಿಕಾಕ್ ಡಿಸೈನ್ ಬಂದಿದೆ, ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ತೀನಿ. ಇದರ ಗ್ರಾಮ್ಸ್ ನೋಡೋದಾದರೆ ಇದು ಕೇವಲ 14 ಗ್ರಾಮ್ಸಲ್ಲಿ ಇರುವಂತಹ ಡಿಸೈನ್ ಇದು. ಇವತ್ತಿನ ಕಲೆಕ್ಷನ್ಸ್ ಎಲ್ಲ ಬಂದು ಯಾವೆಲ್ಲ ಡಿಸೈನ್ಸ್ ತೋರಿಸ್ತಾ ಇದ್ದೀನಿ ಅದೆಲ್ಲ ಬಂದು 22 ಕ್ಯಾರೆಟ್ ಗೋಲ್ಡಲ್ಲಿ ಇರುವಂತಹ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಇದು ನೋಡಿ, ತುಂಬಾ ಚೆನ್ನಾಗಿದೆ. ಪರ್ಲ್ ಮತ್ತು ಎಮರಾಲ್ಡ್ ಹಾಕಿದ್ದಾರೆ, ಪಿಕಾಕ್ ಡಿಸೈನಲ್ಲಿ ಇರುವಂಥದ್ದು. ಇದರ ಗ್ರಾಮ್ಸ್ ನೋಡೋದಾದರೆ 17.5 ಗ್ರಾಮ್ಸಲ್ಲಿ ಇರುವಂಥದ್ದು. ಸ್ವಲ್ಪ ಇದು ನೋಡ್ತಾ ಇರ್ಬೋದು ನೀವು, ಯಾವುದೇ ರೀತಿಯ ಡಿಸೈನ್ ಇಲ್ಲ, ಬಟ್ ಕಂಪ್ಲೀಟಾಗಿ ಬಂದು ಗೋಲ್ಡ್ ಫಿನಿಶಲ್ಲಿ ಇರುವಂಥದ್ದು, ಗೋಲ್ಡ್ ಗುಂಡು ಫಿನಿಶಿಂಗಲ್ಲಿ ಇರುವಂಥದ್ದು. ಫಸ್ಟ್ ಗೋಲ್ಡ್ ತುಂಬಾ ಫಿನಿಶಿಂಗ್ ಕೊಟ್ಟಿದ್ದಾರೆ. ಕೆಳಗಡೆ ಅದಕ್ಕೆ ಅಟ್ಯಾಚ್ ಆಗೋ ರೀತಿ ಒಂದು ರೀತಿ ಡಿಸೈನ್ ಇದೆ. ನೋಡಲಿಕ್ಕೆ ತುಂಬ ಸಿಂಪಲ್ ಅನಿಸುತ್ತೆ, ಬಟ್ ಗ್ರಾಮ್ಸ್ ಕೂಡ ತುಂಬಾ ಜಾಸ್ತಿ ಇದೆ. ಇದು ಬಂದು 28 ಗ್ರಾಮ್ಸ್, ಅರೌಂಡ್ 29 ಗ್ರಾಮ್ಸಲ್ಲಿ ಇರುವಂತಹ ಡಿಸೈನ್ ಅಂತಲೇ ಹೇಳ್ಬೋದು. ಇದು ನೋಡಿ, ಮ್ಯಾಟ್ ಫಿನಿಶ್ ರೀತಿಯಲ್ಲಿ ಇರುವಂತಹ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಇದು ಕೂಡ ಅಷ್ಟೇ, ಕೇವಲ 12, 12.2 ಗ್ರಾಮ್ಸಲ್ಲಿ ಇರುವಂತಹ ಡಿಸೈನ್, ಲಕ್ಷ್ಮೀದೇವಿ ಡಿಸೈನ್ ಬಂದಿದೆ. ಪೆಂಡೆಂಟ್ಗಳು ಅಷ್ಟೇ. ಇವತ್ತಿನ ಈ ಕಲೆಕ್ಷನ್ಸಲ್ಲಿ ನಾನು ಎಲ್ಲ ರೀತಿಯ ನೆಕ್ಲೆಸ್ ಡಿಸೈನ್ಸ್ಗಳನ್ನ ಇನ್ಕ್ಲೂಡ್ ಮಾಡಿ ತೋರಿಸ್ತಾ ಇದ್ದೀನಿ. ಮ್ಯಾಟ್ ಫಿನಿಶಿಂಗ್ ಇರ್ಬೋದು ಅಥವಾ ನಿಮಗೆ ಆ್ಯಂಟಿಕ್ ಫಿನಿಶ್ ಬೇಕು ಅಂತ ಹೇಳಿದ್ರು ಕೂಡ ನೀವು ಮಾಡಿಸ್ಕೋಬೋದು. ಇದು ನೋಡಿ, ಕೇವಲ 9 ಗ್ರಾಮಲ್ಲಿ ಇರುವಂತಹ ನೆಕ್ಲೆಸ್ ತುಂಬಾ ಚೆನ್ನಾಗಿದೆ. ಆ್ಯಸ್ ಎ ಚೋಕರ್ ರೀತಿ ನೀವು ಇದನ್ನು ಹಾಕ್ಬೋದು ಅಂತಲೇ ಹೇಳ್ತೀನಿ. ತುಂಬಾ ಚೆನ್ನಾಗಿ ಕಾಣುತ್ತೆ. ನಿಮಗೆ ಕ್ರಾಪ್ ಟಾಪ್ ಇದೆ ಅಥವಾ ಲೆಹೆಂಗಾ ಇದೆ ಅಥವಾ ನಿಮಗೆ ನೆಕ್ ಸ್ವಲ್ಪ ಕವರ್ ಆಗಬೇಕು, ದೊಡ್ಡದಿದೆ ಅಂತ ಹೇಳೋರು ಈ ರೀತಿಯ ಚೋಕರ್ಸ್ಗಳನ್ನ ನೀವು ಯೂಸ್ ಮಾಡ್ಬೋದು. ನೆಕ್ಸ್ಟ್ 12.5 ಗ್ರಾಮ್ಸಲ್ಲಿ ಇನ್ನೊಂದು ರೀತಿಯ ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ. ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ಪ್ರತಿ ಡಿಸೈನ್ಸ್ಗಳು ತುಂಬಾ ಡಿಫ್ರೆಂಟ್ ಆಗಿದೆ. ನೀವು ಒಂದೊಂದು ನೆಕ್ಲೆಸಲ್ಲಿ ನೋಡಿರುವಂಥ ಪಿಕಾಕ್ ಡಿಸೈನ್ಸ್ಗೂ ಎಲ್ಲ ಬೇರೆ ಬೇರೆ ನೆಕ್ಲೆಸಲ್ಲಿ ನೋಡುವಂತಹ ಪಿಕಾಕ್ ಡಿಸೈನ್ಸ್ಗಳಿಗೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ತುಂಬಾ ಮೈನ್ಯೂಟ್ ಡಿಫ್ರೆನ್ಸಸ್ ಕೂಡ ಇರುತ್ತೆ ಅಂತಲೇ ಹೇಳ್ಬೋದು. ಎಲ್ಲನೂ ನೋಡಿ ಮಾಡಿನೇ ನಿಮಗೆ ಅವರು ಡಿಸೈನ್ಸ್ಗಳನ್ನ ಮಾಡಿರ್ತಾರೆ. ಮತ್ತು ಸ್ವಲ್ಪ ಜನ ಇದೇ ರೀತಿಯ ಡಿಸೈನ್ಸ್ಗಳು ಬೇಕು, ಹೀಗೆ ಬೇಕು ಅಂತ ಸ್ವಲ್ಪ ಪರ್ಟಿಕ್ಯುಲರ್ ಇರ್ತಾರೆ. ಸೊ ಅಂಥವರು ಕೂಡ ನಿಮಗೆ ಯಾವುದೇ ರೀತಿಯ ಕಸ್ಟಮೈಸೇಷನ್ ಬೇಕು ಅಂತ ಹೇಳಿದ್ರು ಕೂಡ ನೀವು ಅವರಿಗೆ ಕಾಲ್ ಮಾಡಿ, ಅವರು ನಿಮಗೆ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಕೊಡ್ತಾರೆ. ಇದು ನೋಡಿ, ಡಬಲ್ ಲೇಯರ್ಡಲ್ಲಿ ಇರುವಂಥ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಇದು ಕೂಡ ಅಷ್ಟೇ, 16 ಗ್ರಾಮ್ಸಲ್ಲಿ ಇರುವಂಥದ್ದು. ಇದು ಇನ್ನೊಂದು ರೀತಿಯ ಲಕ್ಷ್ಮೀ ದೇವಿ ಡಿಸೈನಲ್ಲಿ ಇರುವಂಥದ್ದು. ಸ್ವಲ್ಪ ಆ್ಯಂಟಿಕ್ ಫಿನಿಶ್ ಮಾಡಿದ್ದಾರೆ ಇದಕ್ಕೆ. ಇದು ಬಂದು 19 ಗ್ರಾಮ್ಸಲ್ಲಿ, 19 ಗ್ರಾಮ್ಸಲ್ಲಿ ಇರುವಂತಹ ಡಿಸೈನ್. ನಾನು ಮೊದಲೇ ಹೇಳ್ದಂಗೆ ನಿಮಗೆ ಸ್ವಲ್ಪ ಆಲ್ಟ್ರೇಷನ್ ಬೇಕು, I mean customisation ಬೇಕು, ಅದರಲ್ಲಿ ಸ್ವಲ್ಪ ನಿಮಗೆ ಡಿಸೈನ್ಸ್ಗಳು ಚೇಂಜ್ ಬೇಕು, ಅಥವಾ ನೀವು ಬಿಟ್ಸ್ ಚೇಂಜ್ ಮಾಡಬೇಕು, ಅಥವಾ ಡಿಸೈನ್ಗಳು ಸ್ವಲ್ಪ ನಿಮಗೆ ಬೇಕಾದ ರೀತಿ ನಿಮಗೆ ಬೇಕು ಅಂತ ಹೇಳಿದ್ರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ನಿಮಗೆ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಕೊಡ್ತಾರೆ. ನಿಮಗೆ ಯಾವುದೇ ರೀತಿಯ ಅದರ್ ದ್ಯಾನ್ these ಈ ಡಿಸೈನ್ಸ್, ನಿಮಗೆ ಈ ಡಿಸೈನ್ಸ್ಗಳು ಬಿಟ್ಟು ಬೇರೆ ಎಲ್ಲ ರೀತಿಯ ಡಿಸೈನ್ಸ್ಗಳು ಕೂಡ ಅವೈಲೇಬಲ್ ಇದೆ. ಮತ್ತು not only necklace, necklace ಅಂತಲೇ ಇಲ್ಲ, ಲಾಂಗ್ ಹಾರಮ್ ಇರ್ಬೋದು ಅಥವಾ ಬ್ಯಾಂಗಲ್ಸ್, ಕಿವಿ ಓಲೆಗಳು, ಜುಮ್ಕಾಸ್. ಇವನ್ ಜುಮ್ಕಾಸ್ ಕೂಡ ನಾನು ನನ್ನ ನೆಕ್ಸ್ಟ್ ವೀಡಿಯೋಗಳಲ್ಲಿ ಜುಮ್ಕಾಸ್ ಹಾಕ್ತೀನಿ. ತುಂಬಾ ಲೈಟ್ ವೆಯ್ಟ್ ಅಂತ ಹೇಳಿದ್ರೆ ಕೇವಲ ನಿಮಗೆ 5-6 ಗ್ರಾಮಿಗೆಲ್ಲ ತುಂಬಾ ಚೆನ್ನಾಗಿರುವಂತಹ ಕಿವಿ ಓಲೆಗಳು ಸಿಗುತ್ತೆ. ಅದು ಎಕ್ಸ್ಪೆಷಲಿ ಜುಮ್ಕಾಸ್ಗಳು ಕೂಡ ಸಿಗುತ್ತೆ ಅಂತಲೇ ಹೇಳ್ತೀನಿ. ನನ್ನ ನೆಕ್ಸ್ಟ್ ವೀಡಿಯೋಗಳಲ್ಲಿ ನನ್ನ ಜುಮ್ಕಾಸ್, ಸಾರಿ, I mean jhumka ಡಿಸೈನ್ಸ್ಗಳ ಕಲೆಕ್ಷನ್ಸ್ಗಳನ್ನ ಹಾಕ್ತೀನಿ. ಸೊ ಅದನ್ನು ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thanks for watching. ಮತ್ತು ಡಿಸೈನ್ಸ್ಗಳು ಅಷ್ಟೇ, ಇದು ನೋಡ್ತಾ ಇರ್ಬೋದು, ಮ್ಯಾಂಗೋ ಡಿಸೈನಲ್ಲಿರುವಂತಹ ನೆಕ್ಲೆಸ್ ಇದು. ಇದು 12.5 ಗ್ರಾಮ್ಸಲ್ಲಿ ಇರುವಂಥದ್ದು. ತುಂಬಾ ಚೆನ್ನಾಗಿದೆ ಡಿಸೈನ್ಸ್ಗಳು. ಮತ್ತು ಯಾರಿಗಾದ್ರೂ ಡಿಸೈನ್ಸ್ಗಳು ಇಷ್ಟ ಆಗಿದೆ ಅಥವಾ ನಿಮ್ಗೆ ಏನಾದರೂ ಡೌಟ್ ಇದೆ, ಯಾವ ರೀತಿಯ ಡಿಸೈನ್ಸ್ಗಳು ಬೇಕು ಮತ್ತು ನಿಮಗೆ ಯಾವ ರೀತಿಯ ಕಲೆಕ್ಷನ್, ಗೋಲ್ಡ್ ಕಲೆಕ್ಷನ್ಸ್ ಡಿಸೈನ್ಸ್ಗಳು ಬೇಕು ಅನ್ನೋದು ಕೂಡ ಕಮೆಂಟಲ್ಲಿ ತಿಳಿಸ್ಕೊಡಿ. ನಾನು ಖಂಡಿತ ನನ್ನ ನೆಕ್ಸ್ಟ್ ವೀಡಿಯೋಗಳಲ್ಲಿ ಆ ರೀತಿಯ ಡಿಸೈನ್ಸ್ಗಳೊಂದಿಗೆ ನಿಮಗೆ ನಿಮ್ಮ ಜೊತೆ ಡಿಸೈನ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬಾ ಆದಷ್ಟು ಲೈಟ್ ವೆಯ್ಟ್ ಗ್ರಾಮ್ಸಿಂದ ಇರುವಂಥ ಡಿಸೈನ್ಸ್ಗಳನ್ನೇ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇವಾಗ day by day gold rate ಕೂಡ ಜಾಸ್ತಿ ಆಗ್ತಿರೋದ್ರಿಂದ ಆಬ್ವಿಯಸ್ಲಿ ನಾವು ಲೈಟ್ ವೆಯ್ಟ್ ಗ್ರಾಮ್ಸಿಗಂತೂ ಬರೋದಂತೂ ನಿಜ. 100 ಗ್ರಾಮ್ಸಿಗೆ ನಾವು ಎರಡು ಜ್ಯುವೆಲ್ರಿ ತೊಗೊಳ್ಳೋದ್ರ ಬದಲು ಒಂದು ಸೆಟ್ಟೇ ಫುಲ್ ತೊಗೊಂಬಿಡೋಣ ಅನ್ನೋ ಮೆಂಟಾಲಿಟಿಗೆ ಬಂದುಬಿಟ್ಟಿದ್ದೀವಿ, because gold rate ಅಷ್ಟು ಜಾಸ್ತಿ ಆಗ್ತಿದೆ ಅಂತಲೇ ಹೇಳ್ಬೋದು. ಓಕೆ, ನನ್ನ ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ತುಂಬಾ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರಿಗಾದ್ರೂ ಗೋಲ್ಡ್ ಡಿಸೈನ್ಸ್ ಬೇಕು, ಹುಡುಕ್ತಿದ್ದಾರೆ.